ಒಂದು ವಿಚಾರ ಏನಪ್ಪಾ ಅಂದ್ರೆ, ಬಹುಶಃ ಹಿಂದಿ ರಾಷ್ಟ್ರ ಭಾಷೆಯಲ್ಲ ಅನ್ನೋದನ್ನ ಕರ್ನಾಟಕದಲ್ಲಿ ಹೆಚ್ಚು ಜನರ ಜಾಗೃತಿ ಮೂಡಿಸಿದ್ದು ಕರ್ನಾಟಕ ರಕ್ಷಣಾ ವೇದಿಕೆ. ಬಹುಶಃ ಯಾರಿಗೂ ಗೊತ್ತಿರ್ಲಿಲ್ಲ. ನಮಗೂ ಸಹ, ನಾವು ಓದುವ ಸಂದರ್ಭದಲ್ಲೂ ಸಹ ನಮ್ಮ ಶಿಕ್ಷಕರು ಸಹ ಹಿಂದಿ ರಾಷ್ಟ್ರ ಭಾಷೆ ಅಂತಲೇ ನಮಗೆ ಪಾಠ ಮಾಡಿದ್ದು. ನಮಗೆ ಹೇಳಿದ್ದು ಹಿಂದಿ ರಾಷ್ಟ್ರ ಭಾಷೆ ಅಂತಲೇ ಹೇಳಿದ್ದು. ಆಮೇಲೆ ನಮಗೆ ಗೊತ್ತಾಯ್ತು, ಹಿಂದಿ ರಾಷ್ಟ್ರ ಭಾಷೆಯಲ್ಲ, ಈ ದೇಶದ ಸಂಪರ್ಕ ಭಾಷೆಗಳಲ್ಲಿ ಒಂದು ಹಿಂದಿ ಅನ್ನೋದು. ಅದಕ್ಕೋಸ್ಕರ ಆ ಹಿಂದಿ ಯಾರೋ ಉತ್ತರ ಭಾರತದ ರಾಜ್ಯಗಳಲ್ಲಿ ಮಾತಾಡುವಂತ ಹಿಂದಿ ನನ್ನ ಭಾಷೆಯ ಮೇಲೆ, ನೆಲದ ನೆಲದ ಮಕ್ಕಳ ಮೇಲೆ ಅದು ಬಲವಂತವಾಗಿ ಪರಿಣಾಮ ಬೀರೋಕ್ಕೆ ನಾವ್ಯಾಕೆ ಒಪ್ಕೋಬೇಕು, ಅದನ್ನ ಯಾಕೆ ಸಹಿಸ್ಕೋಬೇಕು ಅನ್ನೋ ಪ್ರಶ್ನೆ ಪ್ರತಿಯೊಬ್ಬ ಕನ್ನಡಿಗರಲ್ಲಿ ಬರದೇ ಹೋದ್ರೆ ನಾಳೆ ಕನ್ನಡವನ್ನ ಕರ್ನಾಟಕದಲ್ಲಿ ಉಳಿಸ್ಕೊಳ್ಳಿಕ್ಕೆ ಭಾರಿ ಕಷ್ಟ ಆಗುತ್ತೆ ಅನ್ನುವ ಅರಿವು ಮೂಡಿಸುವ ಕೆಲಸವನ್ನ ಕರ್ನಾಟಕ ರಕ್ಷಣಾ ವೇದಿಕೆ ನಿರಂತರವಾಗಿ ಮಾಡಿಕೊಂಡು ಬರ್ತಾ ಇದೆ.